ನಿಮ್ಮ ಜೊತೆಗೆ ಸ್ಪಂದಿಸುವಂಥ ಒಂದು ವ್ಯವಸ್ಥೆಗೆ ನಮ್ಮ ಎಲ್ಲ ವ್ಯವಸ್ಥೆಗಳು ಒಟ್ಟಾಗಲಿ. ಆ ನಿಟ್ಟಿನಲ್ಲಿ ಇವತ್ತಿನ ನಿಮ್ಮ ಹೋರಾಟಗಳು ಅತ್ಯಂತ ಯಶಸ್ವಿ ಆಗಲಿ ಅಂತೇಳಿ ಕಡಬ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿ ವೃಂದದ ಪರವಾಗಿ ಮತ್ತು ನಾವು ನಿಮ್ಮ ಜೊತೆಗೆ ಖಂಡಿತ ಇರ್ತೇವೆ ಅಂತ ಹೇಳುತ್ತಾ ನಿಮಗೆ ಈ ಹೋರಾಟಕ್ಕೆ ಶುಭಾಶಯಗಳನ್ನು ಕೋರಿ ನನ್ನ ಮಾತಿಗೆ ವಿದಾಯ ನೀಡುತ್ತಿದ್ದೇನೆ. ವಂದನೆ.
ನಾವು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದಿಂದ ದಿನಾಂಕ ಇಪ್ಪತ್ತ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಭಾಭವನ ಚಿತ್ರದುರ್ಗದಲ್ಲಿ ಕಾರ್ಯಕಾರಿಣಿ ಸಭೆ ನಡೆಯಿತು. ಆ ಸಭೆಯಲ್ಲಿ ಕೆಲವೊಂದು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ ಅದರಲ್ಲಿ ಕೆಲವೊಂದು ಆ್ಯಪ್ಗಳಿದೆ ಸರ್. ಒಟ್ಟು ಇಪ್ಪತ್ತ ಒಂದು ಆ್ಯಪ್ಗಳು ಇದು ಮಾಡಿದೆ. ಸಂಯೋಜನೆ, E office, Aadhaar seed, land beat, ಬಗರುಕುಮು, ಹಕ್ಕುಪತ್ರ, ನಮೂನೆ ಒನ್ ಟು ಫೈವ್, ಪೌತಿ ಆಂದೋಲನ, ಸಂರಕ್ಷಣೆ, ಮತ್ತು C vigil app, Navodaya, Garuda app, Bhoomi, elect one, voter helpline, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆ ಅನುಮೋದನೆ, ಮತ್ತು ಪಿ ಎಂ ಕಿಸಾನು, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ್, ಈ ಇಪ್ಪತ್ತೊಂದು ಆ್ಯಪ್ಗಳಿಗೆ ಸಂಬಂಧಪಟ್ಟಂತೆ ಅದನ್ನು ಸ್ಥಗಿತಗೊಳಿಸಬೇಕು ಅಂತ ಇವತ್ತು ಮತ್ತು ನಾಳೆ ಒಂದು ಮುಷ್ಕರಕ್ಕೆ ಇದು ಮಾಡ್ಕೊಂಡಿದೆ. ಒತ್ತಡ ಜಾಸ್ತಿ ಆಗ್ತಾ ಇದೆ, ಮೂಲ ಸೌಕರ್ಯಗಳಿಲ್ಲ. ಆ ಸೌ.
ಸರ್, ಮೂಲತಃ ಏನಂದ್ರೆ ನಾನು ಹೇಳ್ತೇನೆ, ಇದು ಮೂಲತಃ ಏನಂತಂದ್ರೆ ಮೂಲ ಸೌಕರ್ಯ ಯಾವುದೇ ನಮಗೆ ಕೊಡದಲ್ಲೇ ಏಕಕಾಲಕ್ಕೆ ನಮ್ಮ ಪರ್ಸನಲ್ ಮೊಬೈಲ್ನಲ್ಲಿ ಇಪ್ಪತ್ತು ಆ್ಯಪ್ಗಳನ್ನು ಏಕಕಾಲಕ್ಕೆ ವರ್ಕ್ ಮಾಡಲಿಕ್ಕೆ ಹೇಳ್ತಾ ಇರೋದ್ರಿಂದ ನಮಗೆ ಅದು ಡಾಟಾ ಸಾಕಾಗ್ತಾ ಇಲ್ಲ. ಮತ್ತು ಆನ್ಲೈನ್ ವರ್ಕ್ಗಳನ್ನು ಮಾಡಬೇಕಾಗಿರೋದ್ರಿಂದ ಪ್ರತಿ ಈಗ ಸರ್ಕಾರದ ಇಪ್ಪತ್ತು ಆ್ಯಪ್ಗಳು ನಮ್ಮ ಪರ್ಸನಲ್ ಮೊಬೈಲಲ್ಲಿ ಇರೋದ್ರಿಂದ ಮತ್ತು ರ್ಯಾಂಕಿಂಗ್ ವ್ಯವಸ್ಥೆ ಒಂದು ಬಂದಿದೆ. ಪರ್ಸೆಂಟೇಜ್ ಆಗಿ ಬೆಳಿಗ್ಗೆ ಕೆಲಸ ಹೇಳಿ ಸಂಜೆ ಪರ್ಸೆಂಟೇಜಲ್ಲಿ ಕೇಳ್ತಾ ಇರೋದ್ರಿಂದ ನಮಗೆ ಆ ಪ್ರೋಗ್ರೆಸ್ಸನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹರೆಸ್ಮೆಂಟ್ ಆಗ್ತಾ ಇದೆ. ಯಾವುದಾದ್ರೂ ಏಕಕಾಲದಲ್ಲಿ ಏಕ ಕೆಲಸ ಆದರೆ ನಾವು ಪ್ರೋಗ್ರೆಸ್ ಮಾಡಿ ತೋರಿಸ್ಬೋದು. ಇದು ಹದಿನೈದು ಆ್ಯಪ್ಗಳನ್ನು ಪ್ರತಿದಿನ ನಾವು ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಮತ್ತಿನ್ನೊಂದು ಏನಂದರೆ ಸುಸಜ್ಜಿತವಾದ ಮೂಲ ಸೌಕರ್ಯ ನಮಗೆ ಒಂದು ಆನ್ಲೈನ್ ವ್ಯವಸ್ಥೆ ಮಾಡ್ಕೊಬೇಕು ಅಂತಂದರೆ ಅದಕ್ಕೆ ಕಂಪ್ಯೂಟರ್ ಬೇಕು, ಲ್ಯಾಪ್ಟಾಪ್ ಬೇಕು. ಈ ಕೆಲಸಗಳಿಗೆ ಯಾವುದೇ ಒಂದು ನಮಗೆ ಆಫೀಸ್ ಇಲ್ಲ, ಕರೆಂಟ್ ಇಲ್ಲ, ಅಲ್ಲಿ ಮೂಲಭೂತ ಸೌಕರ್ಯದಲ್ಲಿ ಮೊಬೈಲು ಕೂಡ ನಮಗೆ ಸರ್ಕಾರದಿಂದ ಸಿಕ್ಕಿಲ್ಲ, ಡಾಟಾನೂ ಸಿಗ್ತಾ ಇಲ್ಲ. ಹಾಗಾಗಿ ಈಗ ಕಳೆದ ಹತ್ತು ಹದಿನೈದು ವರ್ಷದಿಂದ ನಾವು ಇದೇ ಕೆಲಸ, ಮೂಲ ಸೌಕರ್ಯ ಇಲ್ಲದಲೇ ಕೆಲಸ ಮಾಡ್ತಾ ಇದ್ದೀವಿ. ಈಗ ಕಳೆದ ಐದು ವರ್ಷದಿಂದ ಮೊಬೈಲಲ್ಲಿ ಅತಿ ಹೆಚ್ಚು ಕೆಲಸ ಆಗಿ ಒತ್ತಡ ಹೆಚ್ಚಾಗಿ ನಮ್ಮ ವಿ ಎಗಳಿಗೆ ಏನಾಗುತ್ತೆ, ಮಾನಸಿಕ ತೊಂದರೆ, ಆತ್ಮಹತ್ಯೆ ಪ್ರಕರಣಗಳು, ಈ ರೀತಿ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ನಡೀತಾ ಇರೋದ್ರಿಂದ ನಮಗೆ ಇನ್ನು ಮುಂದೆ ಈ ರೀತಿ ಕೆಲಸ ಮಾಡಿದರೆ ನಮ್ಮ ಉಳಿಗಾಲ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾವು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಸಂಘದಿಂದ ನಾವೇನು ಮಾಡಿದ್ದೀವಿ, ಚಿತ್ರದುರ್ಗದಲ್ಲಿ ಒಂದು ಕಾರ್ಯಕಾರಿಣಿ ಸಭೆ ಮಾಡಿಕೊಂಡು ಅದರಲ್ಲಿ ಇನ್ನು ಮುಂದೆ ನಾವು ಈ ರೀತಿ ಸ್ಥಗಿತ ಅಂತಂದರೆ ನಮ್ಮ ಉದ್ದೇಶ ಜನಸಾಮಾನ್ಯರಿಗೆ ತೊಂದರೆ ಆಗಬೇಕು ಅನ್ನೋದಲ್ಲ. ಜನಸಾಮಾನ್ಯರಿಗಾಗಿ ಸರ್ಕಾರದಿಂದ ಬಿಡುಗಡೆ ಆಗಿರೋ ಆ್ಯಪ್ಗಳನ್ನು ಬಿಡುಗಡೆ ಮಾಡಿದ ಮೇಲೆ ಸರ್ಕಾರದಿಂದ ಅದಕ್ಕೆ ಪೂರಕವಾದ ನಮಗೆ ಮೊಬೈಲ್ ಆಗಲಿ, ಸುಸಜ್ಜಿತವಾದ ಒಂದು ಕಟ್ಟಡ ಆಗಲಿ, ಅದಕ್ಕೆ ಇಂಟರ್ನೆಟ್ ಸೌಕರ್ಯ ಆಗಲಿ, ಸ್ಕ್ಯಾನರ್ ಆಗಲಿ, ಪ್ರಿಂಟರ್ ಆಗಲಿ, ಇದು ಯಾವುದೇ ಕೂಡ ನಮ್ಮ ಎಲ್ಲಿ ಕರ್ನಾಟಕದ ಯಾವುದೇ ಭಾಗದಲ್ಲಿ ಹೋದರೂ ನಮಗೆ ಸಿಗೋದಿಲ್ಲ.
ಅಂದ್ರೆ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದಲೇ ನಾವು ಪ್ರೋಗ್ರೆಸ್ ಮಾಡಿ ಅಂತಂದ್ರೆ ಹೇಗೆ ಮಾಡೋದು? ಈಗ ನಾವು ಮೊಬೈಲ್ ತಗೊಂಡಿದ್ದೀವಿ, ನಮ್ಮ ಪರ್ಸನಲ್ ಮೊಬೈಲಲ್ಲಿ ಈ ಕೆಲಸ ಮಾಡ್ತಾ ಇದೀವಿ. ಈಗ ಏನಾಗುತ್ತೆ ಅಂದ್ರೆ ಯಾವ ಹಂತಕ್ಕೆ ನಮ್ಮನ್ನು ಆನ್ಲೈನಿಗೆ ಮಾಡಕ್ ನೋಡ್ತಾ ಇದ್ದಾರೆ ಅಂತಂದ್ರೆ ಲ್ಯಾಪ್ಟಾಪು ನೀವೇ ತಗೊಳ್ಳಿ, ಕಂಪ್ಯೂಟ್ರು ನೀವೇ ತಗೊಳ್ಳಿ, ಬಿಲ್ಡಿಂಗು ನಿಮ್ಮ ಓನ್ ಬಿಲ್ಡಿಂಗಲ್ಲಿ ಮಾಡಿ ಅನ್ನೋ ಒಂದು ಇಂಡೈರೆಕ್ಟ್ ಆಗಿ ನಮಗೆ ಒಂದು ಪುಷ್ ಮಾಡ್ತಾ ಇದ್ದಾರೆ. ಇದು ನಮ್ಮಿಂದ ಸಾಧ್ಯ ಆಗದಾಗ ನಾವು ಇತ್ತೀಚೆಗೆ ಎಚ್ಚೆತ್ಕೊಂಡು ಒಂದು ಈ ನಾವು ಸ್ಪ್ರಿಂಗ್ ತರ ನಾವು ಎಷ್ಟೇ ಪ್ರೆಷರ್ ಹಾಕಿದ್ರು ತಡ್ಕೊಳ್ಳುವಷ್ಟು ಕೆಪಾಸಿಟಿ ನಾವು ತೊಡ್ಕೊಂಡಿದ್ದೀವಿ, ಇನ್ನು ತಡ್ಕೊಂಡ್ರೆ ಅದು ಆಗೋದಿಲ್ಲ. ಹಾಗಾಗಿ ಜನಸಾಮಾನ್ಯರಿಗೆ ಹೆಲ್ಪ್ ಆಗಬೇಕು ಅನ್ನೋದಾದ್ರೆ ಸರ್ಕಾರದಿಂದ ನಾವು ಏನು ಈಗ ಇಪ್ಪತ್ತೊಂದು ಆಪ್ಗಳು ಮಾಡ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳೋದಿಲ್ಲ, ಅದಕ್ಕೆ ಮೂಲಭೂತ ಸೌಕರ್ಯ ಕೊಡಿ ಅಂತ ಕೇಳ್ತಾ ಇದೀವಿ. ಎಲ್ಲಿವರೆಗೆ ಈ ಸೌಕರ್ಯನ ಕೊಡೋದಿಲ್ಲ, ಹಂತ ಹಂತವಾಗಿ ಆನ್ಲೈನ್ ಮಾಡಬೇಕು. ಒಂದೇ ಸತಿ ನಾವು ಇಪ್ಪತ್ತು ಆಪಲ್ಲಿ ಪ್ರೋಗ್ರೆಸ್ ಮಾಡೋಕೆ ಆಗ್ತಾ ಇಲ್ಲ. ಹಾಗಾಗಿ ಹಂತ ಹಂತವಾಗಿ ನಮಗೆ ಟೈಮ್ ಕೊಡಬೇಕು. ಅದಕ್ಕೆ ಸಂಬಂಧಪಟ್ಟ ಡಾಕ್ಯು ಇದನ್ನೆಲ್ಲ ಕೊಟ್ಟರೆ, ಮೂಲಭೂತ ಸೌಕರ್ಯ ಕೊಟ್ಟರೆ ನಾವು ಮಾಡ್ತೀವಿ ಅನ್ನೋದೊಂದು ನಾವು ಸರ್ಕಾರಕ್ಕೆ ಈ ತಾಲೂಕು ಕಚೇರಿ ಮುಂದೆ ಹಾಗೂ ನಾಳೆ ಜಿಲ್ಲಾ ಕಚೇರಿಗಳ ಮುಂದೆ ನಾವು ಮನವಿ ಸಲ್ಲಿಸುವ ಮುಖಾಂತರ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಂತರ ಇದಕ್ಕೆ ಸ್ಪಂದಿಸದೇ ಇದ್ದಾಗ ನಾವೇನು ಮಾಡ್ತೇವೆ, ರಾಜ್ಯದಾದ್ಯಂತ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹೂಡಬೇಕು ಅಂತ ಈಗಾಗಲೇ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ.
ಅಂತಂದ್ರೆ ನಾವು ನಮ್ಮ ಹುದ್ದೆಯಿಂದ ಹೊರಗಡೆ ಬಂದೇ ಸ್ಟ್ರೈಕ್ ಮಾಡಬೇಕು.
ಹಾಗಾಗಿ ಇದೊಂದು ನಮ್ಮ ಪ್ರ ಇದು ಬೇಡಿಕೆ.
ನಾವು ಕಚೇರಿ ಒಳಗಡೆ ಸ್ಟ್ರೈಕ್ ಮಾಡೋದು, ಸ್ಟ್ರೈಕ್ ಅಂದರೆ ಅದು ಉದ್ದೇಶ ಸಾರ್ವಜನಿಕರಿಗೆ ತಾತ್ಕಾಲಿಕವಾಗಿ ಒಂದು ದಿನ ಅದರ ಆಗದಂಥ ತೊಂದರೆಗಳನ್ನು ನಾವು ತೋರಿಸ್ಬೇಕು. ಅಂದರೆ ಈ ರೀತಿ ಸಮಸ್ಯೆ ಆಗುತ್ತೆ ಜನರಿಗೆ ಅನ್ನೋದನ್ನ ನಾವು ಹೊರಗಡೆ ತೋರಿಸ್ಬೇಕು ಅಂದಾಗ ನಾವು ನಮ್ಮ ರಜಾ ದಿನದಲ್ಲಿ ಇವತ್ತು ನಾವು ಸಾಂದರ್ಭಿಕ ರಜೆ ತಗೊಂಡು ಈ ರೀತಿ ಸಮಸ್ಯೆ ಆಗ್ತೀವಿ, ನಾವು ಅಳಲು ಅಳಲು ತೋಳ್ಕೊತಾ ಇದೀವಿ ಈ ರೀತಿ ಅಂತ ನಾವು ತೋರಿಸ್ತಾ ಇರೋದು ಹೊರಗಡೆ. ಅದಕ್ಕೋಸ್ಕರ ನಮ್ಮ ಸಾಂದರ್ಭಿಕ ರಜೆ ಹಾಕೊಂಡು ನಾವು ಪ್ರತಿಭಟನೆ ಅಲ್ಲ, ಒಂದು ನಾರ್ಮಲ್ ಆಗಿ ಏನಂತಂದ್ರೆ ನಮ್ಮ ಸಮಸ್ಯೆಗಳನ್ನು ತಿಳಿಸ್ತಾ ಇರೋದು. ತಾಲೂಕು ತಹಸೀಲ್ದಾರ್ ನಮ್ಮ ಶಾಂತಿಯುತವಾಗಿ ಪ್ರತಿಭಟನೆ ಅಂತಂದ್ರೆ ಬೇರೆ ಪ್ರತಿಭಟನೆ ಬೇರೆ. ನಾವು ನಾರ್ಮಲ್ ಆಗಿ ಈಗ ನಮಗೆ ಸ್ಥಗಿತ ಅಂದ್ರೆ ನಾವು ಮೊಬೈಲ್ ಕೆಲಸ ಮಾಡೋಕ್ಕಾಗೋದಿಲ್ಲ, ಲೇಖನಿ ಸ್ಥಗಿತ ಅನ್ನೋ ಒಂದು ನಾರ್ಮಲ್ ಸೈಲೆಂಟ್ ಪ್ರೊಟೆಕ್ಷನ್ ಇದು ನಮ್ದು.